ನಿಮ್ಮ ಬದುಕಿನಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸುತ್ತಿದ್ದರೆ, ಹೇಳಿಕೊಳ್ಳಲಾಗದ ಘನಘೋರ ಸಮಸ್ಯೆಗಳು ವಿಪರೀತವಾಗಿ ನಿಮ್ಮನ್ನು ಕಾಡುತ್ತಿದ್ದರೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಏಳಿಗೆ ಅನ್ನೋದು ಆಗ್ತಾ ಇಲ್ಲ, ಮನೆಯ ಅಭಿವೃದ್ಧಿ ಆಗ್ತಾ ಇಲ್ಲ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಮನೆ ತುಂಬ ಅನಾರೋಗ್ಯದ ಸಮಸ್ಯೆಗಳೇ ಕಾಡ್ತಾ ಇದೆ, ಗಂಡ ಹೆಂಡತಿ ನಡುವೆ ಪ್ರತಿದಿನ ತಪ್ಪದೆ ಜಗಳ ಆಡ್ತಿದ್ದೀವಿ, ಒಂದು ಸ್ವಲ್ಪನೂ ಸಮಾಧಾನ ಅನ್ನೋದಿಲ್ಲ, ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ ಅನ್ನುವವರು ಕರ್ಪೂರದಿಂದ ಈ ವಿಶೇಷ ಪರಿಹಾರವನ್ನು ಮಾಡಿ ನೋಡಿ, ಮನೆಯ ಏಳಿಗೆ ಅನ್ನುವುದು ಆಗುತ್ತದೆ. ಅದ್ಭುತವಾದ ಬದಲಾವಣೆ ನಿಮ್ಮ ಬದುಕಿನಲ್ಲಿ ಖಂಡಿತವಾಗಿಯೂ ಸಿಗುತ್ತೆ. ಆ ತಂತ್ರ ಯಾವುದು, ಹೇಗೆ ಮಾಡಬೇಕು ಅಂತ ತಿಳಿಸ್ತೀನಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ, ನಿಮ್ಮ ಮನೆ ದೇವರ ಹೆಸರನ್ನು ಕಮೆಂಟ್ ಮಾಡಿ. ನಿಮ್ಮ ಬದುಕು ಉದ್ಧಾರವಾಗುವಂತಹ ಪ್ರತಿಯೊಂದು ದೈವ ಮಾಹಿತಿಗಳು ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರ ನೇರ ಸಿದ್ಧಿಗಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಇನ್ನು ಮನೆಯ ಏಳಿಗೆ ಆಗಬೇಕು ಅನ್ನುವುದಾದರೆ, ಮನೆ ಉದ್ಧಾರ ಆಗಬೇಕು, ಮ ಪ್ರತಿಯೊಂದು ಸಮಸ್ಯೆಗಳು ಕಳೆದು ಎಲ್ಲರೂ ಸಂತೋಷದಿಂದ ಬಾಳಬೇಕು ಅನ್ನುವುದಾದರೆ ಕರ್ಪೂರದಿಂದ ಈ ಒಂದು ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಳಬೇಕು. ನೀವು ಪ್ರತಿನಿತ್ಯ ಬೆಳಗ್ಗೆ ಎದ್ದು ಸ್ನಾನಾದಿಗಳನ್ನು ಮಾಡುವ ಮೊದಲು ನಿಮ್ಮ ಮನೆ ಶುಚಿತ್ವವಾಗಿರಬೇಕು. ಮನೆಯಲ್ಲಿ ಯಾವಾಗಲೂ ಸ್ವಚ್ಛ ಇದ್ದರೆ ಮಾತ್ರ ಮನೆ ಏಳಿಗೆ ಅನ್ನುವುದು ಆಗುತ್ತೆ. ಅದರಲ್ಲಿಯೂ ಎಸ್ಪೆಷಲಿ ಅಡಿಗೆ ಮನೆ ತುಂಬ ಶುದ್ಧವಾಗಿರಬೇಕು. ಕೊಳಕುತನದಿಂದ ಅಡಿಗೆ ಮನೆ ಇರಬಾರದು. ಪಾತ್ರೆಗಳು ಎಲ್ಲೆಂದರಲ್ಲಿ ಬಿದ್ದಿರಬಾರದು. ಪಾತ್ರೆಗಳು ಸ್ವಚ್ಛತೆ ತುಂಬ ಮುಖ್ಯವಾಗಿರುತ್ತೆ. ಎಂಜಲು ತಟ್ಟೆ ಆಗಲಿ, ಎಂಜಲು ಪಾತ್ರೆ ಆಗಲಿ ಆಯಾ ದಿನವೇ ತೊಳೆದಿಟ್ಬಿಡಬೇಕು. ಅಡಿಗೆ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿರುತ್ತಾರೆ, ಅನ್ನಪೂರ್ಣೇಶ್ವರಿ ನೆಲೆಸಿರುತ್ತಾರೆ. ಈ ಅಡಿಗೆ ಮನೆ ಯಾರ ಮನೆಯಲ್ಲಿ ಕೊಳಕುತನದಲ್ಲಿರುತ್ತದೋ ಆ ಮನೆಗೆ ದಟ್ಟ ದರಿದ್ರ ದೋಷಗಳು ಆವರಿಸುತ್ತದೆ. ಮನೆಯ ಏಳಿಗೆ ಅನ್ನುವುದು ಆಗುವುದಿಲ್ಲ. ಪ್ರತಿಯೊಬ್ಬರೂ ಮನೆಯಲ್ಲಿರುವವರು ಎಲ್ಲರಿಗೂ ಕಷ್ಟ ಅನ್ನುವುದು ಬಂದೇ ಬರುತ್ತೆ. ಆದ್ದರಿಂದ ನಿಮ್ಮ ಮನೆ ಎಷ್ಟು ಶುದ್ಧವಾಗಿರುತ್ತದೆಯೋ ಅಡುಗೆ ಕೋಣೆಯು ಅಷ್ಟೇ ಶುದ್ಧವಾಗಿರಬೇಕು. ಕೆಲವರ ಅಡುಗೆ ಮನೆ ನೀರಿನಿಂದಲೇ ಆವೃತವಾಗಿರುತ್ತೆ, ಕೊಳಕುತನವಿರುತ್ತೆ. ಇದರಿಂದ ಯಾವುದೇ ಒಂದು ಪ್ರಯೋಜನ ಆಗುವುದಿಲ್ಲ. ಮನೆಯ ದರಿದ್ರ ದೋಷಗಳೇ ತುಂಬಿರುತ್ತದೆ. ಆದ್ದರಿಂದ ಮೊದಲು ಅಡುಗೆ ಮನೆ ಶುದ್ಧ ಮಾಡಿದ ಮೇಲೆಯೇ ನೀವು ಈ ತಂತ್ರ ಮಾಡಬೇಕು. ಹಿಂದಿನ ದಿವಸ ಮನೆಯೆಲ್ಲ ಕಸಗುಡಿಸಿ ಅಡುಗೆ ಮನೆ ಸ್ವಚ್ಛ ಮಾಡಿ ಸ್ನಾನಾದಿಗಳನ್ನೆಲ್ಲ ಮಾಡಿದ ಮೇಲೆ ದೇವರ ಮನೆಗೆ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸುವಂತೆ ಭಕ್ತಿಯಿಂದ ಬೇಡಿಕೊಂಡು ನಾಲ್ಕು ಕರ್ಪೂರದ ಜೊತೆಗೆ ಎಂಟು ಲವಂಗವನ್ನು ಸುಟ್ಟು ಹಾಕಬೇಕು. ಇದು ಸುಡುವಾಗ ಚಿಟಪಟ ಅನ್ನುವ ಶಬ್ದ ಬರುವ ಸಂದರ್ಭದಲ್ಲಿ ನಿಮಗಿರ್ತಕ್ಕಂಥ ಕಷ್ಟಗಳನ್ನೆಲ್ಲ ಬೇಡಿಕೊಂಡು ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅಂತ ಸಂಕಲ್ಪ ಮಾಡಿ ನೀವು ಈ ಕೆಲಸ ಮಾಡಿದ್ದೇ ಆದಲ್ಲಿ ಖಂಡಿತ ಮನೆ ಸಮಸ್ಯೆ ಪರಿಹಾರ ಆಗುತ್ತೆ. ಕನಿಷ್ಠ ಪಕ್ಷ ಐದು ದಿನ ಇದನ್ನು ಮಾಡಬೇಕು. ಶುಕ್ರವಾರದಿಂದ ಪ್ರಾರಂಭ ಮಾಡಿ ಮತ್ತೆ ಐದು ದಿನ ಮುಂದುವರಿಸಬೇಕು. ಯಾವುದೇ ಕಾರಣಕ್ಕೂ ಅದು ನಿಲ್ಲಬಾರದು. ಒಂದು ವೇಳೆ ಹೆಂಗಸರು ತಿಂಗಳ ರಜಾ ದಿನಗಳಾಗಿದ್ದರೆ ಅವರವರ ತಾಯಿಗೋ ಅಥವಾ ಅವರ ಮಕ್ಕಳಿಗೋ ಹೇಳಿ ಅದನ್ನು ಮಾಡಿಸಿಕೊಳ್ಳಬಹುದು, ಅಥವಾ ಗಂಡನಿಗೆ ಹೇಳಿ ಅದನ್ನು ಮಾಡಬಹುದು. ಸ್ನಾನ ಮಾಡದೆ ಇದನ್ನು ಮಾಡುವುದರಿಂದ ಯಾವುದೇ ರೀತಿ ಪ್ರಯೋಜನವಿಲ್ಲ. ಪ್ರತಿದಿನವೂ ಸ್ನಾನ ಮಾಡಲೇಬೇಕು. ಇದನ್ನು ಮಾಡಿ ನೋಡಿ, ಅದ್ಭುತವಾದ ಯಶಸ್ಸು ಅನ್ನುವುದು ನಿಮಗಾಗುತ್ತೆ, ಮನೆಯ ಏಳಿಗೆ ಆಗುತ್ತೆ. ಈ ರೀತಿ ಎಲ್ಲ ಸಮಸ್ಯೆಗಳು ಕಳೆದು ಮನೆ ಉದ್ಧಾರ ಆಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಎಲ್ಲ ಸಮಸ್ಯೆಗೂ ಮಾರ್ಗದರ್ಶನವನ್ನು ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.